ಎಲ್ಲರಿಗೂ ನಮಸ್ಕಾರ. ಬನ್ನಿ ಇವತ್ತೊಂದು ಮೈಸೂರು ಸ್ಟೈಲಲ್ಲಿ ಟೊಮೊಟೊ ಬಾತ್ ಮಾಡೋದನ್ನು ನೋಡೋಣ ನಾವು. ನೋಡಿ, ಮೊದಲೊಂದು ಸ್ವಲ್ಪ ಚಕ್ಕೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಜಾಸ್ತಿ ಗಸಗಸೆ ಹಾಕೋಬೇಕು, ದೊಡ್ಡದೊಂದು ಸ್ಪೂನು ಧಾರಾಳವಾಗಿ ಗಸಗಸೆ ಹಾಕೋಬೇಕು ಇದಕ್ಕೆ. ಇದೊಂಥರ ಟೊಮೊಟೊ ಬಾತು ಮೈಸೂರು ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ ನಾನು. ನೋಡಿ, ಗಸಗಸೆ ಆಮೇಲೆ ಚಕ್ಕೆನ ಹುರ್ಕೊಂಡು ತಗೊಂಬಿಡ್ಬೇಕು. ಆಮೇಲೆ ಸ್ವಲ್ಪ ಒಣಮೆಣ್ಸಿಕಾಯಿ ಹುರ್ಕೋಬೇಕು. ನೋಡಿ, ಡ್ರೈ ರೋಸ್ಟಲ್ಲೇ ಮಾಡ್ಕೋಬೇಕು, ಯಾವುದಕ್ಕೂ ಎಣ್ಣೆ ಗಿಣ್ಣೆ ಏನು ಹಾಕೋದು ಬೇಡ, ಹಾಗೆ ಹುರ್ಕೊಳ್ಳೋಣ ಎಲ್ಲನೂ. ಸ್ವಲ್ಪ ಒಣ ಕೊಬ್ಬರಿನೂ ಹಾಕ್ಕೊಳ್ಳೋಣ ಜೊತೆಗೇ. ಎಲ್ಲ ಡ್ರೈ ರೋಸ್ಟೇ ಮಾಡಿಕೊಂಡು ಮಿಕ್ಸಿ ಮಾಡ್ಕೋಬೇಕು ಇದನ್ನೆಲ್ಲ. ನೀವು ಯಾರಾದರೂ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡ್ತಾಯಿದ್ದೀರಾ ಅಂತ ಖುಷಿ ಆಗ್ತಾಯಿದೆ. ನೋಡಿ, ಇವಾಗ ಒಂದು ಗಸಗಸೆ ಆಮೇಲೆ ಒಣಮೆಣ್ಸಿಕಾಯಿ ಕೊಬ್ಬರಿನೂ ಮೊದಲು ಮಿಕ್ಸಿ ಮಾಡ್ಕೊಂಬಿಡ್ಬೇಕು. ಆಮೇಲೆ ಟೊಮೆಟೊ ಹಾಕ್ಕೋಬೇಕು ಜೊತೆಗೆ. ನೋಡಿ, ಇದನ್ನು ಮೊದಲು ಫುಲ್ ಮೊದಲು ಇದಷ್ಟೇ ನೈಸಾಗಿ ಮಿಕ್ಸಿ ಮಾಡ್ಕೊಂಡು ತಕ್ಕೊಳ್ಳೋಣ. ಆಮೇಲೆ ಜಾಸ್ತಿ ಟೊಮೆಟೊ ಹಾಕ್ಕೊಳ್ಳೋಣ. ಧಾರಾಳವಾಗಿ ಟೊಮೆಟೊ ಹಾಕ್ಕೋಬೇಕು. ಆಮೇಲೆ ನಿಮಗೆ ಇನ್ನೂ ಹುಳಿ ಜಾಸ್ತಿ ಬೇಕಂದರೆ ಸ್ವಲ್ಪ ಹುಣಸೆ ಹಣ್ಣಿನ ರಸನೂ ಹಾಕ್ಕೋಬಹುದು. ನಾನು ಹುಣಸೆ ಹಣ್ಣಿನ ರಸ ಹಾಕಿಲ್ಲ, ಹಾಗೆ ಮಾಡ್ತಾಯಿರೋದು. ಅದನ್ನು ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡು ತೆಗೆದಿಟ್ಕೋಬೇಕು. ಇಲ್ಲಿ ನೋಡಿ, ಎಣ್ಣೆ ಹಾಕ್ಕೋಬೇಕು, ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು ಎಣ್ಣೆನ. ಅದು ಒಗ್ಗರಣೆ ಹಾಕೋದು ಮಿಸ್ ಆಗಿದೆ. ಜೀರಿಗೆ, ಸಾಸಿವೆ, ಒಣಮೆಣಸಿನ್ಕಾಯಿ, ಕರಿಬೇವು, ಟೊಮೆಟೊ ಇಷ್ಟು ಒಗ್ಗರಣೆಗೆ ಹಾಕಬೇಕು. ಇದು ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು. ಜಾಸ್ತಿ ಟೊಮೆಟೊ ರುಬ್ಕೋಬೇಕು, ಜಾಸ್ತಿ ಟೊಮೆಟೊ ಒಗ್ಗರಣೆಗೆ ಹಾಕ್ಕೋಬೇಕು. ನಾನು ಸ್ವಲ್ಪ ಮಾಡಿದ್ದೆ ಅನ್ನನ, ಹಾಗಾಗಿ ಸ್ವಲ್ಪ ಒಂದು ಎಂಟು ಟೊಮೆಟೊ ಹಾಕ್ಕೊಂಡಿದ್ದೀನಿ ನಾನು ಅಷ್ಟೇ. ಒಂದು ಸ್ವಲ್ಪ ಉಪ್ಪು ಆಮೇಲೆ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ಆಮೇಲೆ ಇದನ್ನು ರುಬ್ಬಿದ್ದನ್ನು ಹಾಕ್ಕೋಬೇಕು. ನೋಡಿ, ಇದೆಲ್ಲ ರುಬ್ಬಿ ರೆಡಿ ಇಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಎಣ್ಣೆಲಿ ಬೇಯಬೇಕು. ಈ ಥರ ಎಣ್ಣೆ ಎಲ್ಲ ಬಿಟ್ಕೋಬೇಕು, ಅದು ಸೈಡಿಗೆಲ್ಲ ಎಣ್ಣೆ ಬಿಟ್ಕೊಂಡು ಎದ್ದು ಬರ್ತಾಯಿದ್ರೆ ನೀರೇನು ಜಾಸ್ತಿ ಹಾಕೋದು ಬೇಡ. ಸ್ವಲ್ಪ ಮಿಕ್ಸಿ ತೊಳೆದು ಒಂದು ಸ್ವಲ್ಪ ಒಂದು ಚಿಕ್ಕ ಲೋಟದಲ್ಲಿ ಹಾಫ್ ಲೋಟ ಹಾಕ್ಕೊಂಡ್ರೆ ಸಾಕು. ಅದೆಲ್ಲ ಚೆನ್ನಾಗಿ ಬೆಂದ್ಬಿಟ್ಟು ನೀರೆಲ್ಲ ಹೀರ್ಕೊಂಡ್ಮೇಲೆ ಅನ್ನ ರೆಡಿ ಇಟ್ಕೊಂಡಿರಬೇಕು. ಬಿಸಿ ಅನ್ನ ನೋಡಿ ಉದುರುದ್ರಾಗಿ ಮಾಡ್ಕೋಬೇಕು ಇದಕ್ಕೆ ಅನ್ನ. ಸ್ವಲ್ಪ ಮೆತ್ತಗಾದರೆ ಚೆನ್ನಾಗಾಗಲ್ಲ, ಉದುರು ಉದುರಿದ್ರೇ ಚೆನ್ನಾಗಾಗೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನೆಲ್ಲ. ಎಲ್ಲಿ ಬಿಳಿ ಬಿಳಿದು ಉಳಿಲಾರ್ದ ಥರ ಮಿಕ್ಸಿ ಮಾಡಿ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನು ನೀವು ಮಾಡ್ಕೊಂಡು ತಿಂದು ಹೇಳಿ ಯಾವ ಥರ ಆಗಿತ್ತು ಅಂತ. ತುಂಬ ಟೇಸ್ಟಿಯಾಗಿರುತ್ತೆ ಇದು ಅಂತೂ. ನಾನು ಜಾಸ್ತಿ ಈ ಥರ ಟೊಮೆಟೊ ಬಾತ್ ಮಾಡೋದೇ ಜಾಸ್ತಿ. ಮನೇಲಿ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಅದು ಪಲ್ಯ ಜಾಸ್ತಿ ಆಗಿತ್ತಂತ ಮತ್ತೊಂದು ಸ್ವಲ್ಪ ಚ ಅನ್ನ ಹಾಕ್ಕೊಂಡು ಕಲಿಸ್ಕೊಂಡು ರೆಡಿ ಮಾಡಿಕೊಂಡೆ. ನೋಡಿ, ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡ್ಬಿಡೋಣ. ನಾ ಇಂಗ್ರೀಡಿಯೆಂಟ್ಸ್ ಏನು ಮೊದಲೇ ಹೇಳಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲ ಹಾಕಿರ್ತೀನಿ, ನೋಡ್ಕೊಳ್ಳಿ. ಇವಾಗ ಬಿಸಿ ಬಿಸಿಯಾಗಿರೋ ಟೊಮೆಟೊ ಬಾತ್ ರೆಡಿಯಾಗಿದೆ. ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು.